Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾನು ಈ 9 ಮತ್ತು 10ನೇ ತರಗತಿಯ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳಿರ್ತಾರೆ. 3-4 ಮಾರ್ಕ್ಸ್ಗಳಿಗೆ. ಈ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಕೇಳ್ತಾರೆ. ಪರೀಕ್ಷಾ ದೃಷ್ಟಿಯಿಂದ ನೋಡ್ತಾ ಹೋದ್ರೆ ಇದು ಸ್ವಲ್ಪ ಈಸಿನೂ ಆಗಿರುತ್ತೆ, ಕಷ್ಟನೂ ಆಗಿರುತ್ತೆ ಮಕ್ಕಳಿಗೆ. ಯಾಕಂದರೆ ಪರೀಕ್ಷೆ ನಾವೇನೋ ಪ್ರಾಕ್ಟೀಸ್ ಮಾಡಿ ಹೋಗಿರ್ತೀವಿ, ಅಲ್ಲೇನೋ ಕೊಟ್ಟಾಗ ನಮಗೆ ಸ್ವಲ್ಪ ಗೊಂದಲದಿಂದನೂ ಮಿಸ್ಟೇಕ್ ಮಾಡೋ ಮಕ್ಕಳಿದ್ದಾರೆ. ಹಾಗಾಗಿ ಇಂತಹ ಪದ್ಯವನ್ನು ಕೊಟ್ಟಾಗ ನಾವು ಹೇಗೆ ಯಾವ ಛಂದಸ್ಸನ್ನು ಕಂಡಿಡಿದು ಪ್ರಸ್ತಾರ ಹಾಕಿ ನಾವು ಗಣ ವಿಂಗಡಣೆ ಮಾಡಿ ಛಂದಸ್ಸಿನ ಹೆಸರು ಬರಿಬೇಕು. ಈಗ ಬರೆದಾಗ ಮಾತ್ರ ಅಲ್ಲಿ ಕೊಟ್ಟಿರುವಂಥ ಪೂರ್ಣ ಅಂಕ ನಮಗೆ ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಈ ವಿಡಿಯೋದ ಮುಖಾಂತರ ಈಸಿಯಾಗಿ ಮಕ್ಕಳು ಹೇಗೆ ಯಾವ ಛಂದಸ್ಸು ಗಣ ವಿಂಗಡಣೆ ಮಾಡೋದು ಹೇಗೆ ಮತ್ತು ಛಂದಸ್ಸಿನ ಹೆಸರು ಬರಿಬೇಕು ಹೇಗೆ ಅಂತ ಈಸಿಯಾಗಿ ಹೇಳ್ಕೊಡ್ತೀನಿ. ಆದರೆ ಪ್ರಾಕ್ಟೀಸ್ ಮಾಡೋದು ತುಂಬ ಮುಖ್ಯವಾದ ಅಂಶ ಆಗಿರುತ್ತೆ. ಛಂದಸ್ಸಿನಲ್ಲಿ ಮುಖ್ಯವಾಗಿ ಅಕ್ಷರಗಣ, ಅಂಶಗಣ ಮತ್ತು ಮಾತ್ರಾಗಣಗಳಿರುತ್ತೆ. ಇದರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಆದರೆ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ ನೀವು ಪದ್ಯವನ್ನು ನೋಡಿನೇ ನೀವು ಯಾವ ಛಂದಸ್ಸು ಅಂತ ನೀವು ಕಂಡುಹಿಡಿಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. 2 ಸಾಲು ಇದೆ, ನಾನು ಈ ಸಾಲು ಕಂಟಿನ್ಯೂಸ್ ಆಗಿ ಆಗೋದಿಲ್ಲ, ಜಾಗ ಸಾಕಾಗೋಲ್ಲ ಅಂತ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಈ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಲಘು ಗುರುಗಳನ್ನು ಹಾಕಿ ಗಣ ವಿಂಗಡಣೆ ಮಾಡಿ ಛಂದಸ್ಸಿನ ಹೆಸರು ಬರಿಬೇಕು. ಪ್ರಸ್ತಾರ ಹಾಕಿದಾಗ ಅಥವಾ ಲಘು ಗುರು ಹಾಕಿದಾಗ ನಿಮಗೆ ಗಣ ವಿಂಗಡಣೆ ಮಾಡೋದ್ರ ಮುಖಾಂತರ ಯಾವ ಛಂದಸ್ಸು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರಸ್ತಾರ ಹಾಕ್ಬೇಕಾದ್ರೇನೆ ಇದು ಕಂದ ಪದ್ಯನ ಅಥವಾ ಷಟ್ಪದಿಯ ಅಥವಾ ರಗಳೆಯ ಅಂತ ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. ನನ್ನ ಹಳೆ ವಿಡಿಯೋಗಳನ್ನು ನೀವು ನೋಡ್ತಾ ಹೋದರೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಂದ ಪದ್ಯದ ರೂಲ್ಸ್ ಏನು, ಷಟ್ಪದಿಯ ರೂಲ್ಸ್ ಏನು, ಹಾಗೆ ರಗಳೆಯ ರೂಲ್ಸ್ ಏನು, ಅಂದರೆ ಅಕ್ಷರಗಣವನ್ನು ಅಂಶಗಣವನ್ನು ಕೂಡ ನಾವು ಹೇಗೆ ವಿಭಾಗ ಮಾಡಿ ಬರಿತೀವಿ ಅಥವಾ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋಗಳನ್ನ ನೀವು ನೋಡ್ಬೋದು. ನೋಡಿ, ಈಗ ಮೊದಲಿಗೆ ಪ್ರಸ್ತಾರ ಹಾಕೋಣ. ಏನು ಈ ಪದ್ಯಗಳನ್ನು ಕೊಟ್ಟಿದ್ದಾರಲ್ಲ, ನಾವು ಅದನ್ನ ನೋಡ್ತಾನೆ ಭಯ ಪಡಬಾರ್ದು. ಮೊದಲಿಗೆ ಪ್ರಸ್ತಾರ ಹಾಕಬೇಕು. ಪ್ರಸ್ತಾರ ಹಾಕಿದ್ರೂ ಕೂಡ 1 ಅಥವಾ 1.5 ಮಾರ್ಕ್ಸ್ ಸಿಗುತ್ತೆ ನಿಮಗೆ. ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿ ಛಂದಸ್ಸಿನ ಹೆಸರು ಬರೆದ್ರೆ 3 ಅಥವಾ 4 ಮಾರ್ಕ್ಸ್ ಇಟ್ಟಿರ್ತಾರಲ್ಲ, ಆ ಸಂಪೂರ್ಣ ಅಂಕಗಳು ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ನಿಂದು, ಇಲ್ಲಿ 1 ಸೊನ್ನೆಯ ಸಂಬಂಧ ಹೊಂದಿರೋದ್ರಿಂದ ಅನುಸ್ವಾರ ವಿಸರ್ಗ. ನೋಡಿ, 1 ಸೊನ್ನೆಯ ಸಂಬಂಧ ಇದ್ದಿದ್ರೆ ಅದನ್ನು ನಾವು ಅನುಸ್ವಾರ ಅಂತ ಕರಿತೀವಿ. 2 ಸೊನ್ನೆಯ ಸಂಬಂಧವನ್ನ ಹೊಂದಿದ್ರೆ ಅದನ್ನ ವಿಸರ್ಗ ಅಂತ ಕರಿತೀವಿ. ನಿಂದು, ಇಲ್ಲಿ ನೋಡಿ ಗುರು ಆಯ್ತು, ನೆಕ್ಸ್ಟ್ ಹಾಗೆ ಲಘು ಆಗುತ್ತೆ. ಇಲ್ಲಿ ಲಘು ಲಘು ಲಘು, ಇಲ್ಲೂ ಕೂಡ ಲಘು ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಲಘು, ಇಲ್ಲಿ ಳ ಅಂತಕ್ಕಂಥ ಆ ದೀರ್ಘ ಸ್ವರ ಇರೋದ್ರಿಂದ ಇಲ್ಲಿ ಗುರು ಆಗುತ್ತೆ. ಇಲ್ಲಿ ಅಮ್ ಅಂತಿದೆ, ಅದಕ್ಕಾಗಿ ಇದು ಅನುಸ್ವಾರದಿಂದ ಕೂಡಿದ ಸಂಬಂಧವನ್ನ ಹೊಂದಿರೋದ್ರಿಂದ, ಅನುಸ್ವಾರ ಜೊತೆಗೂಡಿರುವ ಅಕ್ಷರ ಆಗಿರೋದ್ರಿಂದ ಇದನ್ನ ನಾವು ಗುರು ಅಂತ ಹಾಕ್ಬೇಕಾಗುತ್ತೆ. ನೋಡಿ, ಒಂದು ಲೈನಿಂದ ಆಯ್ತು. ಈಗ ಎರಡನೇ ಲೈನು ಕಂಟಿನ್ಯೂ ಬರೆಯೋದಕ್ಕಾಗಿಲ್ಲ ಅಂತೇಳಿ ನಾನು ಮುಂದುವರೆದ ಅಕ್ಷರವನ್ನ ಇಲ್ಲಿ ಬರೆದಿದ್ದೀನಿ. ನೋಡಿ, ನೆಕ್ಸ್ಟು ಗೆಂದಂ, ಇಲ್ಲಿ ಅನುಸ್ವಾರ ಇದೆ, ಗುರು ಆಗುತ್ತೆ. ಇಲ್ಲೂ ಕೂಡ ಅನುಸ್ವಾರ ಇರೋದ್ರಿಂದ ಗುರು ಆಯ್ತು. ಇಲ್ಲಿ ನೀನ್ ಅಂತಿದೆ ನೋಡಿ, ಇಲ್ಲಿ ದೀರ್ಘ ಇರೋದ್ರಿಂದ ಗುರು ಆಗ್ಬೇಕು. ಆದ್ರೆ ಮಧ್ಯದಲ್ಲಿ ನಮ್ಗೆ ಅರ್ಧ ವ್ಯಂಜನ ಬಂದಿದೆ. ಅರ್ಧ ವ್ಯಂಜನ ಬಂದಾಗ ರೂಲ್ಸ್ ಏನಿದೆ ಅಂದ್ರೆ, ಅರ್ಧ ವ್ಯಂಜನದ ಹಿಂದಿನ ಅಕ್ಷರವನ್ನು ಕೂಡಿಸಿ ನಾವು ಒಂದು ಗುರು ಅಂತ ಹಾಕ್ಬೇಕಾಗುತ್ತೆ. ನೋಡಿ, ಇಲ್ಲಿ ನೀನ್ ಅಂತಿರೋದ್ರಿಂದ ಈ ಎರಡು ಅಕ್ಷರಗಳನ್ನ ಸೇರಿಸಿ ನಾವು ಒಂದು ಗುರು ಅಂತ ಹಾಕ್ಬೇಕಾಗುತ್ತೆ. ನೆಕ್ಸ್ಟು ಬರಿಸು, ಲಘು ಲಘು ಲಘುನೇ ಆಯ್ತು. ಯಾಕಂದ್ರೆ ಇಲ್ಲಿ ಯಾವ ದೀರ್ಘ ಸ್ವರನೂ ಸೇರಿಲ್ಲ, ಆದ್ರಿಂದ ಲಘು ಆಗುತ್ತೆ. ಮನುಜ, ಲಘು ಲಘು ಲಘು. ನೆಕ್ಸ್ಟು ಯುಗಮಂ, ನೋಡಿ ಯು ಲಘು ಲಘು ಮಮ್ ಅಂತಿದೆ, ಮಾಗೆ ಒಂದು ಸೊನ್ನೆಯ ಸಂಬಂಧ ಸೇರಿದೆ, ಅನುಸ್ವಾರ ಇರೋದ್ರಿಂದ ಗುರು ಆಯ್ತು. ಮುನ್ನಂ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ನೆಕ್ಸ್ಟ್ ಇಲ್ಲಿ ಅನುಸ್ವಾರದಿಂದ ಕೂಡಿದ ನಾ ಅನುಸ್ವಾರ ಸಂಬಂಧವನ್ನ ಹೊಂದಿರೋದ್ರಿಂದ ಅದು ಕೂಡ ಗುರು ಆಯ್ತು. ಈಗ ನಾವು ಪ್ರಸ್ತಾರ ಹಾಕಿದ್ದಾಯ್ತು, ಅಂದ್ರೆ ಲಘು ಗುರು ಹಾಕಿದ್ದಾಯ್ತು. ಈಗ ಗಣ ವಿಂಗಡಣೆ ಮಾಡಬೇಕು, ಹೇಗ್ ಮಾಡ್ತೀರಾ? ಮೊದಲಿಗೆ ನಾವು ನಿಯಮವನ್ನ ತಿಳ್ಕೊಬೇಕಾಗುತ್ತೆ. ಅಂದ್ರೆ ಇದು ಯಾವ ಛಂದಸ್ಸು ಅನ್ನೋದು ತಿಳ್ಕೊಬೇಕಾಗುತ್ತೆ. ಛಂದಸ್ಸಿನಲ್ಲಿ ನಾನು ಆಗ್ಲೇ ಹೇಳ್ದ ಹಾಗೆ ಅಕ್ಷರಗಣ, ಅಂಶಗಣ, ಮಾತ್ರಗಣ ಇದಾವೆ. ಅಕ್ಷರಗಣದಲ್ಲಿ ಏನು ಅಂದ್ರೆ ಖ್ಯಾತ ಕರ್ನಾಟಕ ವೃತ್ತಗಳು, ಅಂದ್ರೆ 6 ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ 4 ಸಾಲಿನ ಪದ್ಯ ಇರುತ್ತೆ. 4 ಸಾಲು ಕೂಡ ಏನಾಗಿರುತ್ತೆ, ಸಮ ಆಗಿರುತ್ತೆ. ಮತ್ತೆ ಅಕ್ಷರಗಣವಾಗಿರೋದ್ರಿಂದ 19, 20, 21 ಅಕ್ಷರಗಳಿರುತ್ತೆ. ಈಗ ಇಲ್ಲಿ ಇದೆಯಾ? ಇಲ್ಲ. ನೋಡಿ, ಇಲ್ಲಿರೋದೇ ಕಡಿಮೆ ಅಕ್ಷರಗಳು, 21 ಇಲ್ಲ, 22 ಇಲ್ಲ, 19 ಕೂಡ ಇಲ್ಲ. ಹಾಗಾಗಿ ಇದು ಖ್ಯಾತ ಕರ್ನಾಟಕ ವೃತ್ತ ಅಂದ್ರೆ ಅಂಶ ಅಕ್ಷರಗಣಕ್ಕೆ ಸೇರೋದಿಲ್ಲ.
ಹಾಗಾಗಿ ನೆಕ್ಸ್ಟ್ ಅಂಶಗಣಕ್ಕೆ ಬಂತ ಅಂದ್ರೆ ನಾವು ಸಾಂಗತ್ಯಕ್ಕೆ ಬರ್ತೀವಿ, ತ್ರಿಪದಿಗೆ ಬರ್ತೀವಿ. ಸಾಂಗತ್ಯದ ನಿಯಮ ಏನು ಅಂದ್ರೆ 4 ಸಾಲಿನ ಪದ್ಯ ಇರುತ್ತೆ. ಇನ್ನು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ನಾನು ಸಾಂಗತ್ಯ ಮಾಡ್ಬೇಕಾದ್ರೆ ತಿಳಿಸ್ಕೊಟ್ಟಿದ್ದೀನಿ. 2 ಮತ್ತೆ 4ನೇ ಸಾಲಿನಲ್ಲಿ ತಲಾ 2 ವಿಷ್ಣುಗಣ 1 ಬ್ರಹ್ಮಗಣ ಬರುತ್ತೆ ಅಂತ ಹೇಳಿದ್ದೆ. ಅಂದ್ರೆ ಬ್ರಹ್ಮಗಣ 2 ಮತ್ತೆ 4ನೇ ಸಾಲಿನ ಕಡೆಯಲ್ಲಿ ಬ್ರಹ್ಮಗಣ ಬರುತ್ತೆ. ಇಲ್ಲಿ ನೋಡಿ, 2ನೇ ಸಾಲಿನಲ್ಲೂ ನಾವೆಲ್ಲಿ ಬ್ರಹ್ಮಗಣವನ್ನ ಕಾಣ್ತಾ ಇಲ್ಲ. ನೋಡಿ, ಬ್ರಹ್ಮಗಣ ಅಂದ್ರೆ ಏನು? ಒಂದು ಗುರು ಒಂದು ಲಘು ಬಂದಿರುತ್ತೆ. ಹೀಗಾಗಿ ಇದು ಸಾಂಗತ್ಯವೂ ಕೂಡ ಆಗೋದಿಲ್ಲ. ಮತ್ತೆ ಸಾಂಗತ್ಯದಲ್ಲಿ ಈ ರೀತಿಯ 2ನೇ ಸಾಲಿನಲ್ಲಿ ಇಷ್ಟು ಉದ್ದದ ಲೈನು ಪದ್ಯ ನಾವು ಕಾಣೋದಿಕ್ಕೆ ಸಾಧ್ಯ ಇಲ್ಲ. ಆಯ್ತಾ? ನೆಕ್ಸ್ಟು ತ್ರಿಪದಿಗೆ ಬಂದಾಗ ತ್ರಿಪದಿಯಲ್ಲಿ 3 ಸಾಲಿನ ಪದ್ಯ ಇದು. ಒಟ್ಟು ಗಣಗಳನ್ನ ಕೂಡಿಸಿದ್ರೆ 11 ಗಣಗಳು ಮಾತ್ರ ಬರುತ್ತೆ ತ್ರಿಪದಿಯಲ್ಲಿ. ಮತ್ತೆ ಅಲ್ಲೂ ಕೂಡ 6 ಮತ್ತೆ 10ನೇ ಗಣ ಬ್ರಹ್ಮಗಣ ಆಗಿರುತ್ತೆ, ಇನ್ನುಳಿದವೆಲ್ಲ ವಿಷ್ಣು ಗಣ ಆಗಿರುತ್ತೆ. ಇಲ್ಲೆಲ್ಲಿ ನಾವು ನೋಡಿದ್ರು ಕೂಡ ಬ್ರಹ್ಮಗಣ ಕಾಣೋದಿಲ್ಲ. ಆಯ್ತಾ? ನೆಕ್ಸ್ಟ್ ಬಂದಾಗ ನಾವು ಮಾತ್ರಾ ಗಣಗಳಿಗೆ ಬಂದಾಗ ಮಾತ್ರಗಣದಲ್ಲಿ ಕಂದಪದ್ಯ, ರಗಳೆ, ಷಟ್ಪದಿಯನ್ನ ನೋಡ್ತೀವಿ. ಕಂದಪದ್ಯದ ಒಂದು ನಿಯಮಕ್ಕೆ ಬಂದಾಗ ಇದು 4 ಸಾಲಿನ ಪದ್ಯ. 1 ಮತ್ತೆ 3ನೇ ಸಾಲುಗಳು 4 ಮಾತ್ರೆಯ 3 ಗಣಗಳಿರುತ್ತೆ. ಮತ್ತೆ 2 ಮತ್ತೆ 4ನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿರುತ್ತೆ. ಇದನ್ನ ಕಂದಪದ್ಯ ಅಂತ ಕರಿತೀವಿ. ಮತ್ತೆ ಈ ಕಂದಪದ್ಯಕ್ಕೆ ನಾವು ಹೋಲುವಂತೆ ಈ ಪದ್ಯವನ್ನ ನೋಡ್ಬೋದು. ನಾನೀಗಾಗಲೇ ಹೇಳಿರೋ ಪ್ರಕಾರ 4 ಮಾತ್ರೆಯ 3 ಗಣಗಳಿರುತ್ತೆ ಅಂತ ಹೇಳಿದ್ದೆ. ನೋಡಿ, ಕೌಂಟ್ ಮಾಡ್ತಾ ನಾವು ಗಮನಿಸ್ಬೇಕು. ಸಾಮಾನ್ಯವಾಗಿ ಕಂದಪದ್ಯ, ತ್ರಿಪದಿ ಅಥವಾ ಷಟ್ಪದಿಗಳಲ್ಲೇ ನಾವು ಈ ಥರ ಪರೀಕ್ಷೆಗಳಲ್ಲಿ ಈ ಪದ್ಯಗಳನ್ನು ಕೊಟ್ಟು ಇದನ್ನು ಬಿಡಿಸಿ ಈ ಥರ ಪ್ರಸ್ತಾರ ಹಾಕಿ ಅಂತ ತಿಳಿಸ್ತಾರೆ. ಯಾವುದಾದ್ರು ಕಂದಪದ್ಯ, ತ್ರಿಪದಿ ಮತ್ತು ಷಟ್ಪದಿಗಳಲ್ಲಿ ಯಾವುದಾದ್ರೂ ಷಟ್ಪದಿಯ ಈ 6 ಷಟ್ಪದಿಗಳಲ್ಲಿ ಯಾವುದಾದ್ರೂ ಒಂದನ್ನು ಕೊಟ್ಟು ನೀವು ಈ ಥರ ಪ್ರಸ್ತಾರ ಹಾಕಿ ಬಿಡಿಸಿ ಅಂತಲೇ ಹೇಳ್ತಾರೆ. ಹಾಗಾಗಿ ಇದರ ಒಂದು ಲಕ್ಷಣಗಳು ನಾವು ಕಂದ ಪದ್ಯವನ್ನು ಕಾಣ್ಬೋದು. ಹೇಗೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಡಿವೈಡ್ ಮಾಡಿ ಅಂದರೆ ಗಣ ವಿಂಗಡಣೆ ಮಾಡಿದಾಗ ನೋಡಿ 2 3 4 ಇದು ಲಘು ಆಗುತ್ತೆ. ಮತ್ತೆ ನಾವು 1 2 3 4 ಒಂದು ಭಾಗ, 2 2 4 1, ಅಂದರೆ 4 ಮಾತ್ರೆಯ 3 ಗಣಗಳಾಯ್ತಿಲ್ಲಿ. ಇದು ಕಂದ ಪದ್ಯದ ನಿಯಮಕ್ಕೆ ಹೋಲುತ್ತೆ ಈ ಪದ್ಯ. ಬೇರೆ ಯಾವುದಕ್ಕೂ ಹೋಲಲ್ಲ, ರಗಳೆ ಮತ್ತು ಷಟ್ಪದಿಗೂ ಹೋಲ್ಬೋದಲ್ಲ ಅಂದರೆ ಅದರ ನಿಯಮ ಇಲ್ಲಿ ನಾವು ನೋಡ್ತಾ ಹೋಗೋಣ. ರಗಳೆಯಲ್ಲಿ ಮಂದಾನೀಲ ರಗಳೆ ಇರುತ್ತೆ, ಅಲ್ಲೂ ಕೂಡ 4 ಮಾತ್ರೆ 4 ಗಣಗಳು ಬಂದ್ಬಿಡುತ್ತೆ ಮಂದಾನೀಲ ರಗಳೆಯಲ್ಲಿ. ಇಲ್ಲಿ 3 ಮಾತ್ರೆ 4 ಮಾತ್ರೆ 3 ಗಣಗಳನ್ನು ನೋಡ್ಬೋದು. ನೆಕ್ಸ್ಟು ಲಲಿತ ರಗಳೆಗೆ ಬಂದರೆ 5 ಮಾತ್ರೆಯ 4 ಗಣಗಳು ಬಂದ್ಬಿಡುತ್ತೆ, ಹಾಗಾಗಿ ಇದು ಸರಿ ಹೋಗಲ್ಲ. ಇನ್ನು ಉತ್ಸಾಹ ರಗಳೆಗೆ ಹೋದರೆ 3 4 3 4 ಹೀಗೆ ಡಿವೈಡ್ ಆಗುತ್ತೆ. ಇನ್ನು ಷಟ್ಪದಿಗೆ ಹೋದಾಗ ಷಟ್ಪದಿಗೂ ಇದಕ್ಕೂ ನಾವು ಕಂಪೇರ್ ಮಾಡಿದ್ರೆ ತುಂಬ ವ್ಯತ್ಯಾಸವನ್ನು ಕಾಣ್ಬೋದು. ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಷಟ್ಪದಿ ಅಂತ ಇರುತ್ತೆ. ಒಂದೊಂದು ಷಟ್ಪದಿಯಲ್ಲೂ ಕೂಡ 4 ಮಾತ್ರೆಯ 2 ಗಣ ಬರುತ್ತೆ ಶರದಲ್ಲಿ, 5 ಮಾತ್ರೆಯ 2 ಗಣ ಬರುತ್ತೆ ಕುಸುಮದಲ್ಲಿ, 3 ಮಾತ್ರೆಯ 4 ಗಣ ಬರುತ್ತೆ ಭೋಗದಲ್ಲಿ, 3 ಅಥವಾ 4 ಮಾತ್ರೆಯ 2 ಗಣ ಬರುತ್ತೆ ಭಾಮಿನಿಯಲ್ಲಿ. ಹೀಗಾಗಿರೋದ್ರಿಂದ ಕಂದ ಪದ್ಯಕ್ಕೂ ಷಟ್ಪದಿಗೂ ವ್ಯತ್ಯಾಸ ಇದೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಅಂದರೆ ಮೊದಲಿಗೆ ಪ್ರಸಾರ ಹಾಕಿದಾಗ ನಾವು ಮೊದಲನೇ ಲೈನಲ್ಲೇ ಗೊತ್ತಾಗುತ್ತೆ ಏನು ಇದು ಯಾವ ಛಂದಸ್ಸಿಗೆ ಸೇರಿದೆ ಅಂದರೆ. ನೋಡಿ, ಇಲ್ಲಿ ಮೊದಲಿಗೆ ನಾವು ಪೆನ್ಸಿಲಲ್ಲಿ ಹಾಕಬೇಕು. ಪೆನ್ಸಿಲಲ್ಲಿ ಹಾಕಿದಾಗ ನೋಡಿ, ಪ್ರಸ್ತಾರ ಹಾಕಿದಾಗ ನಾವೇ ಗಣ ವಿಂಗಡಣೆ ಮಾಡ್ತಾ ಹೋಗೋಣ. ಏನು ಮೈಂಡಲ್ಲಿ ಗಣ ವಿಂಗಡಣೆ ಮಾಡ್ಕೊಳ್ಳೋಣ. ಏನಂತ 3 3 ಭಾಗ ಮಾಡ್ಕೊಳ್ಳೋಣ, ಅಥವಾ 4 4 ಭಾಗ ಮಾಡ್ಕೊಳ್ಳೋಣ, ಅಥವಾ 5 5 ಭಾಗ ಮಾಡ್ಕೊಂಡು ನೋಡಿದಾಗ ನಿಮಗೆ ಎಷ್ಟು ಗಣಗಳು ಸಮವಾಗಿ ಭಾಗ ಆಗುತ್ತೋ ನೀವು ಅದರ ಪ್ರಕಾರನೂ ಕೂಡ ಛಂದಸ್ಸನ್ನು ಗುರ್ತಿಡಿಬೋದು. ನೋಡಿ, ಇಲ್ಲಿ 1 2 3 4, 4 ಮಾತ್ರೆಯ ಒಂದು ಗಣ ಆಯಿತು. 1 2 3 4, 4 ಮಾತ್ರೆಯ ಒಂದು ಗಣ, ಇಲ್ಲಿ 2 2 4 ಇದೆ, 4 ಮಾತ್ರೆಯ ಒಂದು ಗಣ, ಅಂದರೆ 4 ಮಾತ್ರೆಯ 3 ಗಣಗಳಾಯಿತು. ನೆಕ್ಸ್ಟ್ ನೋಡಿ, ಹಾಗೆ 2 2 4, 4 ಮಾತ್ರೆಯ ಒಂದು ಗಣ, ಇಲ್ಲಿ ಎರಡಿದೆ, 2 3 4, 4 ಮಾತ್ರೆಯ ಒಂದು ಗಣ, 1 2 3 4, 4 ಮಾತ್ರೆಯ ಒಂದು ಗಣ, 1 2 3 4, 4 ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ 2 2 4, 4 ಮಾತ್ರೆಯ ಒಂದು ಗಣ. ಇಲ್ಲಿ 1 2 3 4 5, ಅಂದರೆ 4 ಮಾತ್ರೆಯ 5 ಗಣ ಆಯಿತು. ಇಲ್ಲಿ 4 ಮೂರ್ಲ 12 ಮಾತ್ರೆಗಳಾಯಿತು. ಇಲ್ಲಿ 4 ಐದ್ಲ 20 ಮಾತ್ರೆಗಳಾಯಿತು.
ಇದು ಛಂದಸ್ಸಿನ ಹೆಸರನ್ನ ತಿಳಿಸಿ ಅಂತ ತಿಳಿಸಿದ್ದಾರೆ. ಯಾವ ಛಂದಸ್ಸು ಇದು? ಕಂದ ಪದ್ಯ. ಅಂದ್ರೆ ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ. ಮೊದಲಿಗೆ ನಾವು ಪ್ರಸ್ತಾರ ಹಾಕ್ಬಿಟ್ಟು ನಮ್ಗೆ ಅರ್ಥ ಆಗ್ಲಿಲ್ಲ ಗಣ ವಿಂಗಡಣೆ ಮಾಡೋದಿಕ್ಕೆ ಅಂದಾಗ ಮೂರ್ ಮೂರ್ ಭಾಗ ಮಾಡ್ಕೊಂಡಾಗ ಎಷ್ಟು ಸಿಗುತ್ತೆ, ಇದು ಯಾವ ಷಟ್ಪದಿ ಆಗುತ್ತೆ, ಇದು ರಾಂಗ್ ಆಗುತ್ತಾ ಸರಿ ಆಗುತ್ತಾ ಅಂತ ನೋಡ್ಕೋಬೇಕಾಗುತ್ತೆ. ನಾಲ್ಕು ನಾಲ್ಕು ಭಾಗ ಮಾಡ್ಕೊಂಡಾಗ ನಮಗೆ ಕಡೆಯಲ್ಲಿ ಸಮವಾಗಿ ಭಾಗಗಳಾದಾಗ ಇದು ಕಂದ ಪದ್ಯ ಅಂತ ತಿಳ್ಕೊಬೇಕಾಗುತ್ತೆ. ಹೀಗಾಗಿ ಇದು ಕೂಡ ಒಂದು ಎರಡು ಸಾಲಿನ ಕಂದ ಪದ್ಯವನ್ನ ಪರೀಕ್ಷೆಗಳಲ್ಲಿ ಕೊಟ್ಟಾಗ ಈ ರೀತಿ ಬರೀಬೇಕಾಗುತ್ತೆ. ನೋಡಿ, ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಇದಕ್ಕೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡೋಣ. ತಡವಾದಪ್ಪುದು, ಲಘು ಲಘು ವಾ ದೀರ್ಘ ಇರೋದ್ರಿಂದ ಗುರು, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯ್ತು. ನೆಕ್ಸ್ಟ್ ಇಲ್ಲಿ ಲಘು ಲಘು ಪೌರರ್, ಇಲ್ಲಿ ಔ ದೀರ್ಘ ಸ್ವರ ಇರೋದ್ರಿಂದ ಇಲ್ಲಿ ಗುರು ಆಯ್ತು. ಇಲ್ಲಿ ಅರ್ಧ ವ್ಯಂಜನ ಇರೋದ್ರಿಂದ ವ್ಯಂಜನದ ಹಿಂದಿನ ಅಕ್ಷರವನ್ನು ಸೇರಿಸಿ ನಾವು ಒಂದು ಗುರುವನ್ನ ಹಾಕ್ಬೇಕಾಗುತ್ತೆ. ನೆಕ್ಸ್ಟ್ ಕುಡುವೇಪುದು, ಲಘು ಲಘು ವೇ ದೀರ್ಘ ಇರೋದ್ರಿಂದ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಆಲ್ರೆಡಿ ನಾವು ಗುರು ಹಾಕಿರೋದ್ರಿಂದ ಗುರುನೇ ಹಾಕ್ಬೇಕು. ಇಲ್ಲಿ ಲಘು ಲಘು. ನೆಕ್ಸ್ಟ್ ಹಲವು, ಲಘು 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 ಜೀ ದೀರ್ಘ ಸ್ವರ ಸೇರಿರೋದ್ರಿಂದ ಗುರು ಲಘು, ರಾ ದೀರ್ಘ ಗುರು, ಶೀಯ ಅಂದ್ರೆ ಲಘು ಲಘು, ಇಲ್ಲಿ ಲಘು ಲಘು ಅನುಸ್ವಾರದಿಂದ ಕೂಡಿರೋದ್ರಿಂದ ಇದು ಗುರು ಆಯ್ತು. ಇದನ್ನು ಕೂಡ ಡಿವೈಡ್ ಮಾಡೋಣ. ನೋಡಿ, ಮೊದಲಿಗೆ ಕಂದ ಪದ್ಯವನ್ನು ನಾವು ಗಮನಿಸಿದಾಗ 4 ಮಾತ್ರೆಯ 3 ಗಣ ಬಂತು ಅಂದ್ರೆ ನೀವು ಕೌಂಟ್ ಮಾಡ್ಕೊಬೇಕು. ಪ್ರಸ್ತಾರ ಹಾಕಿ ಒಟ್ಟು 12 ಮಾತ್ರೆಗಳಿದ್ರೆ ಅದು ಕಂದ ಪದ್ಯನೇ. ನೋಡಿ, 1 2 3 4, 1 2 3 4, ಕಡೆಯಲ್ಲೂ ಕೂಡ 4 ಇರೋದ್ರಿಂದ 4 ಮಾತ್ರೆಯ 3 ಗಣ ಆಯ್ತು. ಇಂಟು 4 ಮೂರ್ಲ 12 ಆಯ್ತು. ನೆಕ್ಸ್ಟ್ ನೋಡಿ, ಹಾಗೆ 1 2 3 4, 1 2 3 4, 1 2 3 4, ಇಲ್ಲಿ 2, 3, 4, ಕಡೆಯಲ್ಲಿ 1, 2, 3, 4. ಇಲ್ಲಿ 4 ಮಾತ್ರೆಯ 5 ಗಣಗಳು ಬರುತ್ತೆ. 4 5 20. ಇದು ಕೂಡ ಕಂದ ಪದ್ಯ. ನೋಡಿ, ಕಂದ ಪದ್ಯದ 2 ಸಾಲಿನ ಪದ್ಯ ತಗೊಂಡು ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿದ್ದೀನಿ. ಅಂದರೆ ಪದ್ಯವನ್ನು ನೋಡಿದಾಕ್ಷಣ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಫಸ್ಟ್ ಲೈನಲ್ಲೇ ನಾವು ಈ ಮಾತ್ರೆಗಳನ್ನು ಕೌಂಟ್ ಮಾಡಿದಾಗ ಅವು 12 ಮಾತ್ರೆಗಳೇನಾದರೂ ಬಂದರೆ ಅದು ಕಂದ ಪದ್ಯದ ನಿಯಮವಾಗುತ್ತೆ. ಈ ಥರ ಹೆಚ್ಚು ಹೆಚ್ಚು ಅಭ್ಯಾಸಗಳನ್ನು ನೀವು ಮಾಡ್ತಾ ಬಂದರೆ ಮಕ್ಕಳೇ, ಎಕ್ಸಾಮ್ಗಳಲ್ಲಿ ಕೊಟ್ಟಾಗ ನಿಮಗೂ ಗೊಂದಲ ಆಗದೆ ಕೊಟ್ಟಿರುವ ಅಂಕಗಳನ್ನು ಸಂಪೂರ್ಣವಾಗಿ ಪಡೆದುಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.